ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ, ಕೆಲವೊಂದಿಷ್ಟು ಹೆಲ್ತ್ ಪ್ರಾಬ್ಲಮ್ ಸಂಬಂಧ ನಾನು ಇಷ್ಟು ದಿನ ವಿಡಿಯೋನ ಮಾಡಿರ್ಕಿಲ್ಲ. LBA ಸರಣಿಯ ಗಣಿತ ವಿಷಯದ ಸಂಬಂಧಿತ ವಿಡಿಯೋಗಳನ್ನು ಈಗಾಗಲೇ ನಾವು ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ವಿ, ನಿಮಗೆ ಕೂಡ ಗೊತ್ತದ. ವಾಸ್ತವ ಸಂಖ್ಯೆಗಳಾಗಿರ್ಬೋದು, ಬಹುಪದೋಕ್ತಿಗಳಾಗಿರ್ಬೋದು, ವರ್ಗ ಸಮೀಕರಣಗಳು, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳಾಗಿರ್ಬೋದು, ಸಮಾಂತರ ಶ್ರೇಣಿಗಳ ಮಟ್ಟ ನಾನು ವಿಡಿಯೋಗಳನ್ನು ಮಾಡಿದ್ನಿ. ಇವತ್ತಿನ ಈ ತರಗತಿ ಒಳಗೆ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ರೇಖಾಗಣಿತದ ಪಾಠ ಯಾವುದು ಅಂದ್ರೆ ತ್ರಿಭುಜಗಳು. ಈ ತ್ರಿಭುಜಗಳು ಪಾಠದ MCQ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಾದರಿಯ ವಿಡಿಯೋವನ್ನು ನಾವು ನೋಡ್ತಾ ಹೋಗೋಣ. ವೆರಿ ಇಂಟ್ರೆಸ್ಟಿಂಗ್ ಆಗಿದಾವೆ, ಕೆಲವೊಂದಿಷ್ಟು ಲೆಕ್ಕಗಳು ಟಫ್ ಕೂಡ ಅನ್ನಿಸ್ತಾವ. ಅಂತಹ ಲೆಕ್ಕಗಳನ್ನು ಈಸಿಯಾಗಿ ಯಾವ ರೀತಿಯಾಗಿ ಮಾಡೋದಾ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈ ಪಾಠದ ಕಲಿಕಾಂಶವನ್ನು ನಾವು ಗಮನಿಸ್ತಾ ಹೋದರೆ ಸಮರೂಪ ತ್ರಿಭುಜಗಳ ಆಕೃತಿಗಳು, it means ಸಮರೂಪ ಆಕೃತಿಗಳಲ್ಲಿ ಯಾವ ರೀತಿಯಾದಂತಹ ಹೋಲಿಕೆ ಇರ್ತದೆ, ಎರಡು ಆಕೃತಿಗಳನ್ನ ತೊಗೊಂಡು ಅವನು ಸಮರೂಪ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ನಾವು ಕಲಿತೀವಿ ಪಾಠದಲ್ಲಿ. ವೆರಿ ಇಂಪಾರ್ಟೆಂಟಾಗಿ ಎರಡು ಆಕೃತಿಗಳು ಸಮರೂಪವಾಗಬೇಕಾದರೆ ಅಥವಾ ವಿಶೇಷವಾಗಿ ಎರಡು ತ್ರಿಭುಜಗಳು ಸಮರೂಪ ಆಗಬೇಕಾದ್ರೆ, ಸಮರೂಪ ಮೀನ್ಸ್ ಏನು, ಆಕಾರದಲ್ಲಿ ಒಂದೇ ಆಗಿದ್ದು ಅವ ತಮ್ಮ ಗಾತ್ರದಲ್ಲಿ ವಿಭಿನ್ನತೆಯನ್ನು ತೋರಿಸ್ತಿರ್ತಾವ. ನೋಡೋಕೆ ಸೇಮ್ ಇರ್ತಾವ, ಬಟ್ ಗಾತ್ರ ಬೇರೆ ಬೇರೆ ಆಗಿರ್ತದೆ. ಬಟ್ ವಿಶೇಷವಾಗಿ ತ್ರಿಭುಜಗಳ ವಿಷಯಕ್ಕೆ ಬಂದು ಅಂದ್ರೆ ನಾವು ಎರಡು ತ್ರಿಭುಜಗಳು ಸಮರೂಪವಾಗಬೇಕಾದರೆ ಅವುಗಳ ಕೋನಗಳ ಸಮನಾಗಿರಬೇಕು ಹಾಗೂ ಬಾಹುಗಳು ಸಮಾನುಪಾತದಲ್ಲಿ ಇರಬೇಕು ಅನ್ನುವಂಥ ಕಂಡೀಷನನ್ನು ನೋಡ್ತೀವಿ. ಆ ಎರಡೂ ತ್ರಿಭುಜದ ಕೋನಗಳು ಸಮವಾಗಿದ್ದು, ಅಂದರೆ ಅನುರೂಪ ಕೋನಗಳು ಸಮನಾಗಿದ್ದು, ಅಲ್ಲಿ ಉಂಟಾದಂತಹ ಬಾಹುಗಳ ಅಳತೆಯಲ್ಲಿ ಸಮಾನುಪಾತವನ್ನು ಅದೇನಾದರೂ ನಿರೂಪಣೆ ಮಾಡ್ತಾ ಇತ್ತು ಅಂದ್ರೆ ಆ ಎರಡು ತ್ರಿಭುಜವನ್ನು ನಾವು ಅನ್ಡೌಟೇಬಲ್ ಏನಂತ ಕರಿಬೋದು, ಸಮರೂಪ ತ್ರಿಭುಜಗಳು ಅಂಥೇಳಿ ಕರಿಬೋದು. ಇನ್ನು ಅದನ್ನ ಅವರ ಎರಡನೇ ಸೆಕ್ಷನ್ ಒಳಗೆ ಅದನ್ನ ಹೇಳ್ಯಾರು, ತ್ರಿಭುಜಗಳ ಸಮರೂಪತೆಯ ವಿಶೇಷತೆ. ಇನ್ನು ಥೇಲ್ಸ್ನ ಪ್ರಮೇಯ ವೆರಿ ಇಂಪಾರ್ಟೆಂಟ್, ಆಲ್ರೆಡಿ ಹಲವಾರು ಬಾರಿ ಬೋರ್ಡ್ ಎಕ್ಸಾಮ್ನಲ್ಲಿ ಬಂದಿರುವಂಥ ಪ್ರಮೇಯ ಫಾರ್ 4 ಮಾರ್ಕ್ಸ್. ಥೇಲ್ಸ್ನ ವಿಲೋಮ ಕೂಡ ನಾವು ನೋಡ್ತೀವಿ, ಇಲ್ಲಿ ಮುಖ್ಯವಾಗಿ ನಿರೂಪಣೆಯನ್ನು ನೋಡ್ತೀವಿ. ಥೇಲ್ಸ್ನ ಪ್ರಮೇಯ ಏನದಲ್ಲ ಅದನ್ನು ವಿಲೋಮವಾಗಿ ಹೇಳೋದು ಥೇಲ್ಸ್ನ ವಿಲೋಮ ಪ್ರಮೇಯ ಆಗ್ತದೆ. ಫಾರ್ ಎಕ್ಸಾಂಪಲ್, ಥೇಲ್ಸ್ನ ಪ್ರಮೇಯ ಏನು ಹೇಳ್ತದೆ, ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿಗೆ ಎಳೆದಂತಹ ಸಮಾಂತರ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದು ಥೇಲ್ಸ್ನ ಪ್ರಮೇಯದ ನಿರೂಪಣೆ. ಥೇಲ್ಸ್ನ ವಿಲೋಮ ಪ್ರಮೇಯ ಏನು ಹೇಳ್ತದೆ ಅಂದ್ರೆ, ಒಂದು ತ್ರಿಭುಜದಲ್ಲಿ ಮೂರನೇ ಬಾಹುವಿಗೆ ಎಳೆದಂತಹ, it means ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವಂಥ ರೇಖೆಯು ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ. ಅಂದರೆ ಸ್ಟೇಟ್ಮೆಂಟ್ ವೈಸ್ ಅಥವಾ ಕಾನ್ಸೆಪ್ಟ್ ವೈಸ್ ಸೇಮ್, ಬಟ್ ಹೇಳುವಂತಹ ರೀತಿ ವಿಲೋಮವಾಗಿರ್ತದೆ. ಅದನ್ನು ನಾವು ಥೇಲ್ಸ್ನ ವಿಲೋಮ ಅಂತೇಳಿ ಕರಿಬೋದು. ಇನ್ನು ಕೋನ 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 ನಿರ್ಧಾರಕ ಗುಣ ಪ್ರಮೇಯ ಅಂತೇಳಿ ನೋಡ್ಬೋದು. ಇಲ್ಲಿ ಮೂರೂ ಕಾನ್ಸೆಪ್ಟನ್ನು ಅವ್ರು ಆ್ಯಡ್ ಮಾಡಿದ್ದಾರೆ. ಬಾಹು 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 ಸಿದ್ಧಾಂತ ಆಗಿರ್ಬೋದು, ಬಾಕೋಬ ಆಗಿರ್ಬೋದು, ಕೋನ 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 ಆಗಿರ್ಬೋದು. ಬಟ್ ನಾವಿಲ್ಲಿ ವಿಶೇಷವಾಗಿ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನು ನೋಡ್ತೀವಿ, ಅದು ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಇನ್ನು ಪ್ರಮೇಯಗಳ ಮೇಲೆ ಸಮಸ್ಯೆಗಳು ಅಂದರೆ ಥೇಲ್ಸ್ನ ಪ್ರಮೇಯಕ್ಕೆ ಸಂಬಂಧಿಸಿದಂಥ ಕ್ವಶನ್ಸ್ಗಳಾಗಿರ್ಬೋದು, ಕೋನ ಕೋನ ಗುಣ ಪ್ರಮೇಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಾಗಿರ್ಬೋದು, ಅವು ಎಕ್ಸಾಮಿನೇಷನ್ಗೆ ಬರುವಂಥ ಚಾನ್ಸಸ್ ಇರ್ತದೆ. ಇನ್ನು ತ್ರಿಭುಜಗಳು ಪಾಠದ ವಿಶೇಷತೆಯನ್ನು ಹೇಳಬೇಕಾದ್ರೆ 4 ಮಾರ್ಕಸ್ಸಿಗೆ ಪ್ರಮೇಯ ಪಿಕ್ಸು, 2 ಮಾರ್ಕಸ್ಸಿಗೆ ಒಂದು ಕ್ವಶನ್ ಬರೋ ಸಾಧ್ಯತೆ ಇರ್ತದೆ. ಇನ್ನು 1 ಮಾರ್ಕಸ್ಸಿಗೆ ಒಂದು ಕ್ವಶನ್, ಸಣ್ಣ ಕ್ವಶನ್ ಬರೋ ಸಾಧ್ಯತೆ ಇರ್ತದೆ. ಮೋರಾರ್ಲೆಸ್ 6 to 7 ಮಾರ್ಕ್ಸನ್ನು ನೀವು ಬೋರ್ಡ್ ಎಕ್ಸಾಮ್ದಲ್ಲಿ ಈ ಪಾಠದಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಬೋರ್ಡ್ ಎಕ್ಸಾಮ್ ಅಂದರೆ ಇನ್ನೊಂದು ನೆನಪಾಯಿತು, 2024ರಲ್ಲಿ ನಮ್ಮ ಯೂಟ್ಯೂಬ್ನ ಒಬ್ಬ ವೀಕ್ಷಕನಾದಂತಹ ಕಿಶನ್ ಕುಮಾರ್ ಅವರು, ನಮ್ಮ ಯೂಟ್ಯೂಬ್ನ ನಿರಂತರ ವೀಕ್ಷಕ, ಅವರು ಕೂಡ ನಂಗೆ ಕಾಲ್ ಕೂಡ ಮಾಡ್ತಿದ್ರು ಏನಾದರೂ ಡೌಟ್ಸ್ ಅದು ಇದ್ದು ಅಂದ್ರೆ. ಅವರು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರುವುದರ ಮೂಲಕ 625ಕ್ಕೆ 625 ಅಂಕಗಳನ್ನ ತೆಗೆದುಕೊಳ್ಳುವುದರ ಮೂಲಕ ಒಂದು ನಮಗಾಗಿರ್ಬೋದು ಹಾಗೂ ಅವರ ತಂದೆ ತಾಯಿಗಾಗಿರ್ಬೋದು ಒಂದು ಹೆಮ್ಮೆಯನ್ನು ತರುವಂಥ ವಿಷಯವನ್ನು ಮಾಡಿದ್ದಾರೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು. ನಾನು ಇನ್ನೊಂದು ಪೋಸ್ಟ್ ಹಾಕೋದ್ರ ಮೂಲಕ ಅದನ್ನು ಇನ್ನೂ ಶೇರ್ ಮಾಡ್ತೀನಿ. ಓಕೆ, ಆ ವಿದ್ಯಾರ್ಥಿ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮುಂದಿನ ಅವನ ಭವಿಷ್ಯ ಇನ್ನೂ ಉಜ್ವಲವಾಗಿರಲಿ. ಓಕೆ, ಎಸ್, ಹಾಗಾದರೆ ವಿದ್ಯಾರ್ಥಿಗಳೇ, ಇನ್ನು ತಡ ಮಾಡೋದು ಬೇಡ, MCQ type of ಕ್ವಶನ್ಸನ್ನು ನೋಡ್ಕೋತಾ ಹೋಗೋಣ. ಓಕೆ, ವೆರಿ ಇಂಟ್ರೆಸ್ಟಿಂಗ್ ಆಗಿದಾವೆ. ಫಸ್ಟ್ ಕ್ವಶನ್, ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿ ಯಾವುದು? ಸಮರೂಪ ಮೀನಿಂಗ್ ಏನು ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ, ಆಕಾರದಲ್ಲೇ ಒಂದೇ ಆಗಿರಬೇಕು, ಗಾತ್ರ ಬೇರೆ ಆಗಿರಬೇಕು. ಹಂಗೆ ಯಾವ ಸಮರೂಪವಾಗಿರ್ತಾವ? ಇದು ಮಾರ್ಚ್ 2025 ಕೂಡ ಬೋರ್ಡ್ ಎಕ್ಸಾಮ್ ಕ್ವಶನ್ ಆಗ್ಯದ. ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಸಮರೂಪವಾಗಿರ್ತವೆ. ಸಮಬಾಹು ತ್ರಿಭುಜ ಕಾನ್ಸೆಪ್ಟ ನೋಡ್ರಿ, ಅಲ್ಲಿ ಮೂರು ಬಾಹುಗಳು ಸಮನಾಗಿರ್ತಾವೆ. ಆಚೆ ಕಡೆ ನೀ ಎಷ್ಟು ದೊಡ್ಡ ತೆಗೆದ್ರು ಮೂರು ಬಾಹುಗಳು ಸಮನಾಗಿರ ಅಂದ್ರೆ ನೋಡೋಕೆ ಆಕಾರ ಸೇಮ ಇರ್ತೈತೆ, ಏನೋ ಗಾತ್ರದಲ್ಲಿ ವಿಭಿನ್ನವಾದಂಥ ರೇಷೋವನ್ನು ಹೊಂದಿರ್ಬೋದು. ನಾ ಇದೇ ಹೇಳಿಲ್ಲ, ಸಮರೂಪಿ ತ್ರಿಭುಜಗಳ ಒಂದು ಗುಣಲಕ್ಷಣ ಏನು ಅಂದ್ರೆ ಅವು ವಿಭಿನ್ನವಾದಂಥ ಅನುಪಾತದಲ್ಲಿ ಅಥವಾ ಒಂದು ಸಮಾನುಪಾತದ ಅನುಪಾತದಲ್ಲಿ ಏನಿರ್ತಾವೆ ಅಂದ್ರೆ ಹೋಲಿಕೆ ಇದ್ದೇ ಇರ್ತಾವೆ. ಓಕೆ, ಹಾಗಾದರೆ ಎ ಅನ್ನೋದು ಆಪ್ಷನ್. ವರ್ಗ ಮತ್ತು ಆಯತ ಅಂದ್ರೆ ಚೌಕ ಆಯತ ಎಂದು ಸಮರೂಪಿ ಆಕೃತಿ ಆಗಕ್ಕೆ ಸಾಧ್ಯ ಇಲ್ಲ. ವರ್ಗ ಮತ್ತು ವಜ್ರಾಕೃತಿಗಳು ಕೂಡ ಸಮರೂಪಿ ಆಕೃತಿ ಆಗಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ವರ್ಗದ ಕೋನಗಳ ಬೇರೆ ಇರ್ತಾವೆ, ವಜ್ರಾಕೃತಿ ಕೋನಗಳ ಬೇರೆ ಇರ್ತಾವೆ. ಎರಡು ತ್ರಾಪಿಜ್ಯಗಳು ಕೂಡ ವರ್ಗ ಇದನ್ನು ಸಮರೂಪಿ ಆಗಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ತ್ರಾಪಿಜ್ಯವನ್ನು ನಾವು ಬೇರೆ ಬೇರೆ ವಿಧಾನದಲ್ಲೂ ಕೂಡ ತೆಗಿಬೋದು, ಆಕಾರ ಒಂದೇ ಇರ್ತಾವು ಅಂತ ಹೇಳಕ್ಕೆ ಬರಲ್ಲ, ಬೇರೆ ಬೇರೆ ಟೈಪ್ ಆಫ್ ತ್ರಾಪಿಜ್ಯಗಳನ್ನು ಕೂಡ ತೆಗಿಬೋದು. ಹಾಗಾಗಿ ಇಲ್ಲಿ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಏನಾಗಿರ್ತಾವೆ ಅಂದ್ರೆ ಯಾವಾಗಲೂ ಸಮರೂಪ ಆಕೃತಿಗಳು ಆಗಿರ್ತಾವೆ. ಇನ್ನು ಎರಡನೇ ಕ್ವಶನನ್ನು ಗಮನಿಸೋದಾದ್ರೆ, ಕೆಳಗಿನ ಯಾವ ತ್ರಿಭುಜಗಳ ಜೋಡಿಯು ಯಾವಾಗಲೂ ಸಮರೂಪವಾಗಿರುತ್ತವೆ ಅಂತ ಕೊಟ್ಟಿದ್ದಾರೆ 2022 ಒಳಗೆ. ಆ್ಯಸ್ ಯೂಶ್ವಲ್ ಎರಡು ಸಮಬಾಹು ತ್ರಿಭುಜಗಳು. ಮ್ಯಾಗಿಂದ ಕ್ವಶನನ್ನು ಇಲ್ಲಿ ಮತ್ತೆ ರಿಪೀಟ್ ಮಾಡಿದಾನವ. ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಸಮರೂಪವಾಗಿರ್ತವೆ. ಓಕೆ, ಇಲ್ಲಿಂದ ಆ್ಯಕ್ಚುಯಲ್ ಕ್ವಶನ್ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ತ್ರಿಭುಜ ABCಯಲ್ಲಿ DE ಸಮಾಂತರ AB. First ನಾವೊಂದು ಡ್ರಾ ಮಾಡ್ಕೋತೀನಿ, ABC. Okay, ಇಲ್ಲಿ AB ಬಾಹುವಿಗೆ DE ಸಮಾಂತರವಾಗಿದೆ ಅದ. ಓಕೆ, ಈ ರೀತಿ ತಗೊಂಡೀನಿ. ಓಕೆ, CD 3 centimetre, ಬೇರೆ CD okay, ಇದು 3 ಸೆಂಟಿಮೀಟ್ರ್. EC 4 centimetre, EC ಅಂದರೆ ಇದು 4 ಸೆಂಟಿಮೀಟ್ರ್. ಹಾಗಾದರೆ DAಗೆ ಸಮನಾದದ್ದು ಯಾವುದು ಅಂತ ಕೊಟ್ಟಾರೆ. ಅಂದರೆ DAನ ಮೆಷರ್ಮೆಂಟ್ ಎಷ್ಟು ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಫ್ಯಾಕ್ಟ್ ಏನು ಅಂದ್ರೆ, 4 ಸೆಂಟಿಮೀಟ್ರ್ CD 3 centimetre ಹಾಗೂ EC okay 4 centimetre, B 6 centimetre. Okay, ಇಲ್ಲೊಂದು ಅಳತೆಯನ್ನು ಕೊಟ್ಟಿದ್ದಾರಣ. ಓಕೆ, ಎಸ್, B 6 centimetre ಅಂತ ಕೊಟ್ಟಿದ್ದಾರೆ. ಹಾಗಾದರೆ DAನ ಅಳತೆ ಎಷ್ಟು ಅಂತ ಕೊಟ್ಟಿದ್ದಾರೆ, ಅಂದರೆ ಇದರ ಅಳತೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಥೇಲ್ಸ್ನ ಪ್ರಮೇಯವನ್ನು ನಾವು ಅಪ್ಲೈ ಮಾಡೋದಾದರೆ ಈ ತ್ರಿಭುಜವನ್ನು ಈ ರೀತಿಯಾಗಿ ನೋಡಿ, ನೀವು ಉದ್ದ ರೀತಿಯಾಗಿ ಥೇಲ್ಸ್ನ ಪ್ರಮೇಯಕ್ಕೆ ಅಪ್ಲೈ ಮಾಡೋದಾದರೆ ಓಕೆ, ನೋಡಿದಾಗ 4 ಮತ್ತು 6 ಅಂದರೆ EC ಮತ್ತು BEನ ನಡುವಿನ ಒಂದು ರೇಷಿಯೋ ಏನಾಗಿರ್ತದೆ, ಆಚೆ ಕಡೆ ರೇಷಿಯೋಗೆ ಸಮನಾಗಿರ್ತದೆ. ಫಾರ್ ಎಕ್ಸಾಂಪಲ್, ಥೇಲ್ಸ್ನ ಪ್ರಮೇಯದ ಪ್ರಕಾರ ತ್ರಿಭುಜದ ಯಾವುದೇ ಬಾಹುವಿಗೆ ಎಳೆದ ಸಮಾಂತರ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಆದರೆ ABಗೆ ಸಮಾಂತರವಾಗಿ ಎಳೆದಂಥ DE ರೇಖೆ ಈ AC ಮತ್ತು BC ಅನ್ನುವಂಥ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸತೈತೆ. ಹಾಗಾದರೆ ನಾವು ಇದನ್ನು ಯಾವ ರೀತಿಯಾಗಿ ಫೈಂಡ್ ಮಾಡ್ಬೋದು ಅಂದರೆ 3 ಡಿವೈಡೆಡ್ ಬೈ AD. Okay, ಇಲ್ಲಿ AD ಅದ ನೋಡ್ರಿ, 3ಗೆ ADಗೆ ಒಂದು ಸಮಾನುಪಾತತೆಯ ನಿಯಮದ ಪ್ರಕಾರ ವಿಭಾಗ ಆಗಿರ್ತದೆ. Is equal to ಈಚೆ ಕಡೆ 4 divided by 6. It means what? EC divided by BE. ಥೇಲ್ಸ್ನ ಪ್ರಮೇಯದ ಪ್ರಕಾರನ ಹೋಗ್ತಾ ಇದ್ದೀವಿ. ಓಕೆ, ಹಾಗಾದರೆ ಇಲ್ಲಿ ADಯನ್ನು ಕಂಡುಹಿಡಿಬೇಕು ಅಂದರೆ ಈ 4/6 ಈಚೆ ಕಡೆ ಹಾಕ್ತೀನಿ, ADಯನ್ನು ಆಚೆ ಕಡೆ ಹಾಕ್ತೀನಿ. It means what? 3 divided by AD ಆಗಿತ್ತು is equal to 4/6. Okay, AD it means ನಾನು ಅದನ್ನು ವ್ಯುತ್ಕ್ರಮ ರೂಪಕ್ಕೆ ಬರ್ಕೋತೀನಿ. AD divided by 3 is equal to 6/4 ಈ ರೀತಿ ಬರ್ಕೊಂಡ್ರು ಓಕೆ. ಇನ್ನು ನಾನು 3ಯನ್ನು ಆಚೆ ಕಡೆ ಹಾಕ್ತೀನಿ, AD ನಮಗೆ ಸಿಗ್ತದೆ. AD is equal to 6/4 into 3. Okay, 6 3 18 divided by 4. ಇದನ್ನು ಕ್ಯಾನ್ಸಲೇಷನ್ ಮಾಡಿದ್ವು ಅಂದರೆ 4 ಒಂದಲೇ 4 ನಾಲ್ಕಲೇ 16, 2 ಉಳಿತು 0.05, 4.5. ಇಡೀ ಅಳತೆ 4.5. ಇದೇನು ಭಾಳ ಟಫ್ ಲೆಕ್ಕ ಅಲ್ಲ, ಒಂದು ಸಾಧಾರಣವಾಗಿರುವಂಥ ಪ್ರಶ್ನೆ. ಇಲ್ಲಿ ನಾವು ಡಯಾಗ್ರಾಮನ್ನು ಇನ್ನೊಮ್ಮೆ ಹೇಗೆ ನಿಮಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೀನಿ ಇದನ್ನು. ABC ಅನ್ನುವಂತಹ ತ್ರಿಭುಜದಲ್ಲಿ ಈ AB ಬಾಹುವಿಗೆ DE ಅನ್ನುವಂತಹ ಬಾಹು ಸಮಾಂತರವಾಗಿ ಅದ. ಓಕೆ, ಇಲ್ಲಿ ಅಳತೆಗಳನ್ನ ಕೊಟ್ಟಿದ್ದಾರೆ ಅವರ. CD 3 centimetre, EC 4 centimetre, BE 6 centimetre. ಈ 4 6ಕ್ಕೆ ಏನು ಸಂಬಂಧ ಇರ್ತದಲ್ಲ ಅದು 3 ಮತ್ತು ADಗೆ ಇರುವಂಥ ಸಂಬಂಧ ಆಗಿರ್ತದೆ. ಓಕೆ, ಹಾಗಾಗಿ ಇಲ್ಲಿ ಈ ಒಂದು ಅನುಪಾತವನ್ನು ನಾವು ಕರೆಕ್ಟಾಗಿ ಬರ್ಕೋಬೇಕು. It means what, ಇದನ್ನು ಹಿಂಗೆ ಬರ್ಕೊಂಡ್ರೆ ನಡೀತದೆ. 4 divided by 6 is equal to 3 divided by AD. ಇದೇ ರೀತಿನೇ ಮಾಡಿದೆ ನಾನು. ಇಲ್ಲಿ AD ಕೆಳಗಿರುವಂಥ ಕಾರಣ, ಅಂದರೆ ಛೇದದಲ್ಲಿರುವಂಥ ಕಾರಣ ನಾವು ವ್ಯುತ್ಕ್ರಮ ರೂಪವನ್ನು ಮಾಡಿ ಅದನ್ನು ಅಂಶಕ್ಕೆ ಒಯ್ಯುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗಾಗಿ ಅದರ ವ್ಯಾಲ್ಯೂ ಕೂಡ ನಮಗೆ ಸಿಕ್ಕದ 4.5 ಅನ್ನೋದು ಇದರ ಸರಿಯಾದ ಉತ್ತರ. ಎಸ್ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಡಿ ಮತ್ತು ಇಗಳು ತ್ರಿಭುಜ ABCಯ ಬಾಹುಗಳಾದ AB, ACಗಳ ಮೇಲಿನ ಬಿಂದುಗಳಾಗಿರ್ತವೆ. ಅಂದರೆ ಇಲ್ಲಿ ಡಯಾಗ್ರಾಮ್ ಕೊಟ್ಟಿದ್ದಾರೆ. AD is equal to 2 centimetre, AD ಅನ್ನೋದು 2 centimetre. Okay, BD is equal to 3 centimetre. Actually ಇಲ್ಲಿ BD ಆಗಬಾರ್ದದ, AD ಆಗಬೇಕಿದು. AD is equal to 3 centimetre, sorry, AD is equal to 2 centimetre, AB is equal to ಇಲ್ಲಿಂದ ಇಲ್ಲಿ ಪೂರ್ತಿ ದಂಡಿಗೆ AB is equal to 3 centimetre, ಇದರ ಅಳತೆ 3 ಸೆಂಟಿಮೀಟರ್. ಮತ್ತು BC ಅಳತೆ 7.5 ಸೆಂಟಿಮೀಟರ್. ಸ್ವಲ್ಪ ಮಿಸ್ಟೇಕ್ ಆಗಿದೆ ಇಲ್ಲಿ ಕ್ವಶನ್ದಾಗ. BC ಅಳತೆ 7.5 ಸೆಂಟಿಮೀಟರ್ ಆದರೆ ಡಿಯ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಇಲ್ಲೊಂದು ರೇಖೆ ಅದಲ್ಲ ಡಿ, ಇದರ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ನಾನು ಝೂಮ್ ಮಾಡಿ ತೋರಿಸ್ತೇನೆ ನೋಡಿರಿ ನಿಮಗೆ ಏನೇನು ಅಳತೆಯನ್ನು ಕೊಟ್ಟಿದ್ದಾರೆ ಅಂತೇಳಿ. ADಯ ಅಳತೆಯನ್ನು ಕೊಟ್ಟಿದ್ದಾರೆ ಹಾಗೂ ABಯ ಅಳತೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಐತೆ. ಆ್ಯಕ್ಚುಲಿ AD ಮತ್ತು AB ಅಳತೆಯನ್ನು ಕೊಡಬೇಕು. ಯಾಕಂದರೆ ಥೇಲ್ಸ್ನ ಉಪಪ್ರಮೇಯದ ಪ್ರಕಾರ ಒಂದು ಬಾಹುವಿನ ಅಳತೆ ಮತ್ತು ಇನ್ನೊಂದು ದೊಡ್ಡ ಬಾಹುವಿನ ಅಳತೆ ಕೊಟ್ಟಾಗ ಮಾತ್ರ ಇಲ್ಲಿ ಸಮಾಂತರವಾಗಿರುವಂಥ ಬಾಹುಗಳ ಅಳತೆಯ ಪರಿಕಲ್ಪನೆ ಉಂಟಾಗ್ತದೆ. ಓಕೆ, ಹಾಗಾಗಿ AD ಎಷ್ಟು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ ಅಂದ್ರೆ 2 centimetre, BD 3 centimetre. It means what? AD 2 centimetre, AB, sorry ಇದು BD ಅಲ್ಲ, AB, ಇದು ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ, ಇದು AB ಆಗಬೇಕು. AD 2 centimetre, AD 2 centimetre, AB 3 centimetre and BC 7.5 centimetre. ಹಾಗಾದರೆ ಡಿ ಅಳತೆ, ಇದರ ಅಳತೆಯನ್ನು ಕಂಡುಹಿಡೀರಿ ಅಂತಾರೆ. ಇಲ್ಲಿರುವಂಥ ರಿಲೇಷನ್ ಮ್ಯಾಗಿರ್ತದೆ. ಥೇಲ್ಸ್ನ ಉಪಪ್ರಮೇಯದ ಪ್ರಕಾರ ಈ ಡಯಾಗ್ರಾಮ್ ಹೇಗಾಗ್ತದೆ ಅಂದ್ರೆ AD divided by AB is equal to BC divided by ED. Sorry, AD divided by AB is equal to ED divided by BC. Okay, AD divided by AB is equal to ED divided by BC. AD ಅಳತೆ 2 ಸೆಂಟಿಮೀಟರ್ ಹಾಗೂ AB ಅಳತೆ 3 ಸೆಂಟಿಮೀಟರ್ is equal to ನಮಗೆ EDಯನ್ನು ಕೇಳಿದರೆ ED ಗೊತ್ತಿಲ್ಲ, EDಯನ್ನು ಅದೇ ರೀತಿ ಬರ್ಕೋರಿ. BC ಅಳತೆ 7.5 ಸೆಂಟಿಮೀಟರ್ ಇಷ್ಟೇ, ಮತ್ತೇನಿಲ್ಲ. 7.5 ಈಚೆ ಕಡೆ ಹಾಕಿದ್ವು ಅಂದ್ರೆ 7.5 into 2/3 is equal to ED. Okay, ಇಲ್ಲಿ ಮೂರಿಂದ ನಾವು ಈಸಿಯಾಗಿ ಕಟ್ತಾ ಹೊಡಿಬೋದು ಅದನ್ನು. ಮೂರೊಂದಲೇ ಮೂರು ಎರಡಲೇ ಆರು, ಒಂದು ಉಳಿತು, ಪಾಯಿಂಟ್ ಮೂರೈದಲೇ 15. ಓಕೆ, 2.5 into 2 ಅಂದ್ರೆ 5 ಸೆಂಟಿಮೀಟ್ರ್. ಇದರ ಆನ್ಸರ್ 5 ಸೆಂಟಿಮೀಟ್ರ್ ಬರ್ತದೆ.
Okay, 5 centimeter is the right answer. Then ಐದನೇ ಕ್ವಶನನ್ನು ಗಮನಿಸಿ ವಿದ್ಯಾರ್ಥಿಗಳೇ. ತ್ರಿಭುಜ ABC ಮತ್ತು DEFಗಳು ಸಮರೂಪಿಗಳಾಗಿದ್ದು, ಅಂದ್ರೆ ಡಯಾಗ್ರಾಮನ್ನು ತೆಗಿತೀವಿ ನೋಡಿ ಇಲ್ಲಿ. ABC ಮತ್ತು DEFಗಳು ಸಮರೂಪಿ ತ್ರಿಭುಜ ಅಂತೇಳಿ ಅನ್ಕೋರಿ. This is ABC and this one is DEF, DEF. Okay, ಸಮರೂಪಿ ತ್ರಿಭುಜಗಳು. AB divided by DE, okay, AB divided by DE, ಅನುರೂಪ ಬಾಹುಗಳನ್ನು ಇಲ್ಲಿ ಸಮಾನುಪಾತತೆ ನಿಯಮಕ್ಕೆ ಒಳಪಡಿಸತ್ತಾರ. BC divided by FD, BC divided by FD. Okay, ಇವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ನಾ ಇದನ್ನು ಡಯಾಗ್ರಾಮನ್ನು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡು ತೆಗಿಬೇಕಾಗ್ತದೆ. ಈಗ AB divided by DE, okay, ಅನುರೂಪವಾಗಿ ಅಲ್ಲಿ ಕರೆಕ್ಟ್ ಅದ. ಇನ್ನೊಂದು BC divided by FD ಅಂತ ಕೊಟ್ಟಿದ್ದಾರೆ. ಓಕೆ, ಇದೇ ಇರಲಿ. ಇಲ್ಲಿ ನೋಡೋಣ, ಚೆಕ್ ಮಾಡೋಣ. ಕೋನ ಬಿ is equal to ಕೋನ ಇ ಅಂತ ಕೊಟ್ಟಿದ್ದಾರೆ. ಬಿ ಕ ಇ ಕೋನ, ಕೋನ ಎ is equal to ಕೋನ ಡಿ, ಎ ಕ ಡಿ ಕೋನ. ಓಕೆ, ಚೆಕ್ ಮಾಡೋಣ. B is equal to D, ಕೋನ ಬಿಗೆ ಡಿ, ಕೋನ ಬಿಗೆ ಡಿ. ಆ್ಯಕ್ಚುಲಿ ಇದು ರೈಟ್ ಆಗುವಂಥ ಸಾಧ್ಯತೆ ಹೆಚ್ಚದ. Okay, D F D E. Okay, ನಾವು ಆ ರೀತಿಯಾಗಿ ಡಯಾಗ್ರಾಮನ್ನು ತಗೊಳ್ಳೋಣ. ಫಸ್ಟ್ ಏನು ಮಾಡೋಣ, ಡಯಾಗ್ರಾಮನ್ನು ಚೇಂಜ್ ಮಾಡೋಣ. ತ್ರಿಭುಜ ABC ಮತ್ತು DEFಗಳು ಸಮರೂಪವಾಗಿದ್ದು AB divided by DE is equal to BC divided by FD ಅಂದಾರಂದ್ರೆ, ಒಂದು ABC ತ್ರಿಭುಜವನ್ನು ಹಿಂಗೆ ತಗೊಂಡು ಅಂದ್ರೆ ಇನ್ನೊಂದು ತ್ರಿಭುಜ DEF, this is the correct triangle. ಯಾಕಂದರೆ AB divided by DE ಗಮನಿಸ್ರಿ, AB divided by DE ಹೊಂದಾಣಿಕೆ ಆಯಿತು, ಅನುರೂಪ ಬಾಹುಗಳು. BC divided by FD, ಇಲ್ಲಿ BC ಇಲ್ಲಿ FD, ಇಲ್ಲಿ ಹೊಂದಾಣಿಕೆ ಆಯಿತು. It's very important. Okay, ಈ ರೀತಿ ಕ್ಲಿಷ್ಟಕರ ಪ್ರಶ್ನೆಗಳನ್ನು ಕೊಡುವಂಥ ಸಾಧ್ಯತೆ ಇರ್ತದೆ. ನೀವು ಗಮನಿಸಿ ಡಯಾಗ್ರಾಮನ್ನು ಕರೆಕ್ಟ್ ಆರ್ಡರ್ ಒಳಗೆ ತಗೊಂಡ್ರೆ ಅಂದ್ರೆ ಮಾತ್ರ ನಿಮ್ಗೆ ಆನ್ಸರ್ ಬರೋಕ್ಕೆ ಸಾಧ್ಯ. ಈಗ ನಾವು ಅನುರೂಪ ಕೋನಗಳನ್ನು ನೋಡೋಣ. ಕೋನ ಬಿ is equal to ಕೋನ ಇ, ಬಿಗೆ ಅನುರೂಪ ಇ ಅಲ್ಲ, ಸಾಧ್ಯನೂ ಇಲ್ಲ, ಹಾಗಾಗಿ ಇದು ರಾಂಗ್ ಸ್ಟೇಟ್ಮೆಂಟ್. ಕೋನ A is equal to D, ಎಗೆ ಡಿ ಆಗಕ್ಕೆ ಸಾಧ್ಯ ಇಲ್ಲ, this is also wrong statement. ಕೋನ ಬಿಗೆ ಡಿ ಕರೆಕ್ಟಾಗಿರ್ತದೆ, this is the right statement. C is the right statement for this question, option C. Then next question ನೋಡಿ, ಚಿತ್ರದಲ್ಲಿ ಎಕ್ಸ್ನ ಬೆಲೆ.
ಮೀನ್ಸ್ ಇಲ್ಲಿದೆ ಎಕ್ಸು, ಇದರ ಬೆಲೆಯನ್ನು ಕಂಡುಹಿಡಿ ಅಂದಾರು. ಆ್ಯಸ್ ಯೂಶ್ವಲ್ ಪಿ ಎಗೆ ಪಿ ಕ್ಯೂ, ಪಿ ಬಿಗೆ ಪಿ ಆರ್ ಆದಾಗ ಮಾತ್ರ ಈ ಬಾಹುಗಳು ಏನಾಗ್ತಾವೆ ಅಂದ್ರೆ ಥೇಲ್ಸ್ನ ಉಪಪ್ರಮೇಯಕ್ಕೆ ಒಳಗಾಗ್ತಾವೆ. ಹಾಗಾದ್ರೆ ನಾವಿಲ್ಲಿ ಕನ್ಸಿಡರ್ ಮಾಡೋಣ PA divided by PQ. ಒಂದು ಯಾವುದಾದ್ರೂ ಬಾಹುವನ್ನು ತೊಗೊಂಡು ಕನ್ಸಿಡರ್ ಮಾಡಿದ್ರೆ ಸಾಕು. PA divided by PQ, ಅವು ಪಾಯಿಂಟ್ ತೆಗೆದವು, ನಾವು ಪಾಯಿಂಟನ್ನು ತೆಗೆದು ಹೇಳ್ತೀನಿ. 24 divided by 36 is equal to AB divided by QR ಆಗ್ತದೆ. It's 2 divided by X. Okay, PA divided by PQ is equal to AB divided by QR. ಈ ಕಾನ್ಸೆಪ್ಟನ್ನು ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿನಿ. ಹಾಗಾದರೆ ಇಲ್ಲಿ ಎಕ್ಸ್ನ ವ್ಯಾಲ್ಯೂವನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂತ ನೋಡೋದಾದರೆ, ಸೇಮ್ ಆ್ಯಸ್ ಯೂಸ್ವಲ್ ಎಕ್ಸ್ ಇಲ್ಲಿ ಛೇದದಾಗೈತಿ, ನಾವು ವ್ಯುತ್ಕ್ರಮ ರೂಪವನ್ನು ಬಳಸ್ತೀನಿ, ಅದು ಅಂಶಕ್ಕನ್ನು ಕಳಿಸ್ತೀನಿ. ಅದಕ್ಕೆ 36 divided by 24 is equal to X divided by 2. ಈ ರೀತಿಯಾಗಿ ನಾನು ಅದನ್ನು ಕನ್ಸಿಡರ್ ಮಾಡೀನಿ. ಟೂ ಅನ್ನು ಆಚೆ ಕಡೆ ಹಾಕಿದ್ರೆ X is equal to 36 divided by 24 into 2. ಇಲ್ಲಿ ಟು ಟೂ ಝ ಅಂದ್ರೆ 12 ಟೂ ಝ 12 ಎರಡಲ್ಲಿ 24, 12 ಮೂರಲೆ 36, ಎರಡು ಎರಡು ಕ್ಯಾನ್ಸಲ್ ಅಂದ್ರೆ ಮೂರು. ಎಕ್ಸ್ನ ಬೆಲೆ ಮೂರು. ನಾವು ಡೈರೆಕ್ಟಾಗಿ ಈ ಲೆಕ್ಕವನ್ನು ಈಸಿಯಾಗಿ ಮಾಡ್ಬೋದು. ಓಕೆ, ಇಲ್ಲ ನಾ ಹಂಗೆ ನೋಡಿನೂ ತಿಳ್ಕೊಬೋದು ಅಂದ್ರೆ ಎಲ್ಲರೂ ಗಮನಿಸ್ರಿ. PA divided by PQ, PB divided by PR, ಅದೇ ರೀತಿ AB divided by QR ಆಗ್ತಿರ್ತದೆ. ಹಾಗಾದರೆ ಇಲ್ಲಿ ಒಂದು ರೂಲ್ ಏನು ಅಪ್ಲೈ ಆಗ್ತಿರ್ತದೆ ಅಂದ್ರೆ, ಇದಕ್ಕೆ ಇದಕ್ಕೆ ನಾವು ಹೋಲಿಕೆ ಮಾಡಿದಾಗ 2:3 ಒಳಗದಾವೆ, 2:3 ಒಳಗದಾವೆ.